ದಾರಿದೀಪ ಫೌಂಡೇಶನ್ ಪ್ರೆಸಿಡೆಂಟು, ಸಂಸ್ಥಾಪಕ ಪ್ರೆಸಿಡೆಂಟು. ಸೊ ನಾವು ಈ ವರ್ಷ ಒಂದು ಕ್ಯಾನ್ಸರ್ ಚಿಕಿತ್ಸೆಗಾಗಿ ಬ್ರೆಸ್ಟ್ ಕ್ಯಾನ್ಸರ್ ಮೆಮೋಗ್ರಾಫ್ ಟೆಸ್ಟನ್ನು ಆಯೋಜಿಸಿದ್ದೀವಿ. ಸೊ ಇದು ಈ ವರ್ಷದ ನಮ್ಮದು ಥೀಮ್ ಆಗಿದೆ. ಸೊ ನಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಮೇಯ್ನಾಗಿ ಈ ಹೆಣ್ಣು ಮಕ್ಕಳಿಗೆ, ಪ್ರತ್ಯೇಕವಾಗಿ 40 ವರ್ಷದಿಂದ ಮೇಲ್ಪಟ್ಟವರಿಗೆ, 75 ವರ್ಷದಿಂದ ಕೆಳಗಿಡುವಂಥ ಹೆಣ್ಣು ಮಕ್ಕಳಿಗೆ ಸ್ತನ ಕ್ಯಾನ್ಸರ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ. ಏನಕ್ಕಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕ್ಯಾನ್ಸರ್ ಅನ್ನೋ ಹಠಮಾರಿ ರೋಗ ಎಲ್ಲರನ್ನ ಕಾಡ್ತಾ ಇದೆ. ಇವಾಗ ದುಡ್ಡಿರೋರು ಹೋಗ್ಬೇಕಂತ ಹೇಳಿದ್ರೆ, ಒಂದು ಫೋರ್ತ್ ಸ್ಟೇಜ್ಗೆ ಹೋದಾಗ ಯಾರು ಉಳಿಸ್ಕೊಳ್ಳೋಕ್ಕಾಗಲ್ಲ. ನೀವು ಎಷ್ಟು ಕಷ್ಟಪಟ್ಟರು ಉಳಿಸ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಅಂತೇಳ್ಬಿಟ್ಟು ಬಡವ್ರಿಗೂ ಇದು ಒಂದು ಫಸ್ಟ್ ಸ್ಟೇಜಲ್ಲಿ ಈ ಥರ ಗೊತ್ತಾಗ್ಬಿಟ್ರೆ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ ಫರ್ದರ್ ಟೆಸ್ಟ್ಗಳಿಗೆ ಅಂತೇಳ್ಬಿಟ್ಟು. ಸೊ ನಾವು ದಾರಿದೀಪ ಫೌಂಡೇಶನ್ನಿಂದ ಈ ಒಂದು ಕಾರ್ಯಾಚರಣೆಯನ್ನು ಆಯೋಜಿಸಿದ್ದೀವಿ. ಜೊತೆಗೆ ಪೂರ್ಣ ಸುಧಾ ಕ್ಯಾನ್ಸರ್ ಫೌಂಡೇಶನ್ ಅವರು ಇವಾಗ ಏನಾದರೂ ಇದರಲ್ಲಿ ಟೆಸ್ಟಿಂಗಲ್ಲಿ ಏನಾದರೂ ಪಾಸಿಟಿವ್ ಏನಾದರೂ ಬಂತು ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಫರ್ದರ್ ಚಿಕಿತ್ಸೆಗೆ ನಾವು ದಾರಿದೀಪ ಫೌಂಡೇಶನ್ ಮತ್ತು ಪೂರ್ಣ ಸುಧಾ ಫೌಂಡೇಶನಿಂದ ಅವರಿಗೆ ಮುಂದಿನ ಚಿಕಿತ್ಸೆಗೆ ಏನು ಅನುಕೂಲ ಮಾಡಿಕೊಡ್ತೀವಿ.
ಅಂದ್ರೆ
ಸಹಾಯ ಸಂಘದವ್ರನ್ನ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಸ್ಕೂಲ್ ಕಾಲೇಜ್ ಹುಡುಗರಿಗೆ ಉಪಯೋಗ ಇಲ್ಲ. ಏನಕ್ಕಂದ್ರೆ 40 ವರ್ಷ ಮೇಲ್ಪಟ್ಟವ್ರು ಅಂತ ಹೇಳಿದ್ರೆ ನಮಗೆ ಸ್ವಸಹಾಯ ಸಂಘದಲ್ಲಿ ಇರುವಂತಹ ಮಹಿಳೆಯರೇ ನಮಗೆ ಸಿಗ್ತಾರೆ. ಸೊ ನಾವು ಹಳ್ಳಿಗಳಲ್ಲಿ ಮ್ಯಾಕ್ಸಿಮಮ್ ಹೋಗ್ಬಿಟ್ಟು ಎಲ್ಲರಿಗೆ ಫಸ್ಟ್ ಇದ್ರ ಬಗ್ಗೆ ಅವೇರ್ನೆಸ್ ಕೊಟ್ಬಿಟ್ಟು, ನಂತರ ಎಲ್ಲರನ್ನ ರೆಡಿ ಮಾಡಿಬಿಟ್ಟು ಕಾರ್ಯಕ್ರಮನ ಆಯೋಜಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವಾಗ ಕಿದ್ವಾಯಿ ಇದೆ, ಕಿದ್ವಾಯಿ ಹಾಸ್ಪಿಟಲ್ ಇದೆ, ಆಮೇಲೆ HCG ಇದೆ, ಆಮೇಲೆ ಇನ್ನೊಂದು ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಇದೆ, ಪೂರ್ಣ ಸುಧಾ ಫೌಂಡೇಶನ್ ಇದೆ. ಸೊ ಇವ್ರನ್ನೆಲ್ಲ ಜೊತೆ ಹಾಕೊಂಡು ಮುಂದಿನ ಚಿಕಿತ್ಸೆಗೆ ಅವರಿಗೆ ಅನುಕೂಲ ಆಗೋ ಥರ ನೋಡ್ಕೊತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ಅಮಿತ್.